ವರ್ಗದ ಆಯೋಗದಿಂದ ಇವತ್ತು ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕು ಹದಿನೈದು ದಿವಸಗಳ ಕಾಲ ಮಾಡ್ತಾ ಇದೆ ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂತಹ ಒಕ್ಕಲಿಗರ ಸಮಾಜವನ್ನು ಈಗಾಗಲೇ ನಾವು ರಾಜ್ಯ ಹಿಂದುಳಿದ ವರ್ಗದ ಆಯೋಗದಲ್ಲಿ ಕೂಡು ಒಕ್ಕಲಿಗ ಅಂತ ಹೇಳಿ ಮೆನ್ಷನ್ ಆಗದೆ ಈ ಭಾಗದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಜಿಲ್ಲೆಗಳಲ್ಲೂ ಕೂಡ ಕೂಡು ಒಕ್ಕಲಿಗರ ಸಮಾಜ ಇರೋದ್ರಿಂದ ಅವರೆಲ್ಲರೂ ಕೂಡ ನಮ್ಮ ಹತ್ರ ಈಗಾಗಲೇ ನಮ್ಮ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ಬಂದು ಈಗಾಗಲೇ ನಮಗೆ ಒಂದು ಕುಡುವಕ್ಕಲಿರ ಸಮಾಜಕ್ಕೆ ಸೇರ್ಪಡೆಯಾಗಿದೆ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಜಾತಿನಲ್ಲಿ ಒಕ್ಲಿಗ ಅಂತ ಬರೆಸೋವಂಥದ್ದು ಉಪ ಪಂಗಡಗಳನ್ನು ಹುಡುಹಕ್ಕಲಿಗ ಅಂತ ಬರೆಸೋಂಥದ್ದನ್ನು ನಾವು ನಿರ್ಧಾರ ಮಾಡಿದ್ದೀವಿ ಅದಕ್ಕೆ ಇವತ್ತು ಸಭೆನಲ್ಲೂ ಕೂಡ ಅದೇ ನಿರ್ಧಾರ ಆಗದೆ ಜಾತಿ ಒಕ್ಕಲಿಗಲ್ಲಿ ಮತ್ತು ನಮ್ಮ ಎಲ್ಲ ಸಮಾಜದ ಬಂಧುಗಳು ಕುಡುವಕ್ಕಲಿಗ ಅಂತಕ್ಕಂಥ ಉಪ ಪಂಗಡಗಳನ್ನು ಬರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಆ ಬರ್ಸೋದ್ರಿಂದ ಅವ್ರಿಗೆ ಬೇಕಾಗಿರ್ತಕ್ಕಂಥ ಪ್ರಾತಿನಿಧ್ಯ ಸಿಗುವಂಥದ್ದು ಅವಕಾಶ ಸಿಗ್ತದೆ ಈಗಾಗಲೇ ಮುನ್ನೂರ ಎಪ್ಪತ್ತೊಂದು ಅಡಿಯಲ್ಲಿರ್ತಕ್ಕಂಥ ಒಂದು ಉದ್ಯೋಗ ಮತ್ತು ಶಿಕ್ಷಣ ಮತ್ತು ಉದ್ಯೋಗಗಳನ್ನು ಕೂಡ ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಕುಡುವಕ್ಕಲಿಗರಿಗೆ ಅವಕಾಶಗಳು ಕೂಡ ದೊರೀತದೆ ಮತ್ತು ನಮ್ಮ ಏನು ಮೂರು ಏನಲ್ಲಿದ್ದಂಥ ಉತ್ತರ ಕರ್ನಾ ದಕ್ಷಿಣ ಕರ್ನಾಟಕದ ಭಾಗದ ಒಕ್ಕಲಿಗರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳ್ನು ಕೂಡ ಈಗಾಗಲೇ ಸಿಕ್ಕುವಂಥ ಕೆಲಸ ನಡೀತಾ ಇದೆ ಅದಕ್ಕೆ ನಮ್ಮ ಎಲ್ಲ ಸಮಾಜದ ಬಂಧುಗಳು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಕ್ಕಲಿಗ ಮತ್ತು ಕುಡು ಒಕ್ಕಲಿಗ ಅಂತಕ್ಕಂಥದ್ದನ್ನು ಬರ್ಸೋದ್ರ ಮೂಲಕ ಈ ಸಮಾಜದ ಏಳಿಗೆಗೆ ತಾವೆಲ್ಲ ಶ್ರಮಿಸ್ಬೇಕು ಅಂತೇಳಿ ಈಗಾಗಲೇ ನಮ್ಮ ಸಭೆ ಸಭೆಯಲ್ಲಿ ನಿರ್ಣಯವಾಗಿದೆ ಈ ಸಮಾರಂಭವನ್ನು ನಮ್ಮ ಕುಡು ಒಕ್ಕಲಿಗರ ಸಮಾಜದ ವತಿಯಿಂದ ನೆರವೇರಿಸಿದ್ದಾರೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ನಮ್ಮ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಾ ಒಕ್ಕೂಟ ಮೂರೂ ಸೇರಿ ಇವತ್ತು ಇವತ್ತು ಸಭೆಯನ್ನು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ನಮ್ಮ ಆದಿಚುಂಚನಗಿರಿ ಸಂಸ್ಥಾನದ ಮಠದ ಒಂದು ಪೀಠವನ್ನು ಕೂಡ ಈಗಾಗಲೇ ಧಾರವಾಡದಲ್ಲಿ ಪ್ರಾರಂಭವಾಗದೆ ಅಲ್ಲಿಗೆ ಒಬ್ಬ ಸ್ವಾಮೀಜಿಯನ್ನು ಕೂಡ ನೇಮಿಸಲಿಕ್ಕೆ ನಮ್ಮ ಕೂಡ ನಿರ್ಧಾರ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲೂ ಕೂಡ ನಮ್ಮ ಸಮಾಜದ ಒಂದು ಪೀಠ ತಯಾರಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ